ನಾಲ್ಕು ಜನ ಅಕ್ಯೂಸ್ಡು, ಇಬ್ಬರು ಆಟೋದಲ್ಲಿ, ಇಬ್ಬರು ಟೂ ವೀಲರ್ದಲ್ಲಿ ಬಂದಿದ್ದಾರೆ.
ಸರ್, ಇವ್ರು ಒಬ್ರಿಗೊಬ್ರು ಹೆಂಗೆ ಕನೆಕ್ಟ್ ಆಗ್ತಾರೆ ಸರ್ ಇವರು?
ಯಾರು?
ಅಂದ್ರೆ ಈ ಇವ್ರ ಮೇಲೆ ಹಳೆ
ಸಿ, ಇದರಲ್ಲಿ ನಾಲ್ಕು ಜನ ಆರೋಪಿತರಲ್ಲಿ ಒಬ್ಬನ ಮೇಲೆ ಮಾತ್ರ ಹಳೆ ಒಂದು ಕ್ರಿಮಿನಲ್ ಕೇಸ್ ಇದೆ. ರಾಹುಲ್ ತಲಕೇರಿ ಮೇಲೆ 2022ದಲ್ಲಿ ಹೊರ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಅಟೆಂಪ್ಟ್ ಮರ್ಡರ್ ಕೇಸು ಇದೆ. ಅದರಲ್ಲಿ ಆಲ್ರೆಡಿ ಕೋರ್ಟಲ್ಲಿ ಟ್ರಯಲ್ ನಡೀತಾ ಇದೆ. ಅವನು ಕೋರ್ಟನ್ನು ಕೂಡ ಅಟೆಂಡ್ ಮಾಡ್ತಾ ಇದ್ದಾನೆ. ಬಟ್ ಉಳಿದಂಥ ಮೂರು ಆರೋಪಿತರ ಮೇಲೆ ಯಾವುದೇ ರೀತಿಯಾದಂತಹ ಕ್ರಿಮಿನಲ್ ಹಿನ್ನೆಲೆ ಇಲ್ಲ.
ಅಂದ್ರೆ ಸರ್, ಎಲ್ಲ ಹೊಸ
ಎಸ್.
ಸರ್, ಅವ್ರಿಗೆ ಏನಾರ ಸುಪಾರಿ ಈ ರೀತಿ ಏನಾದ್ರು ಇತ್ತ ಸರ್?
ಈಗ ಮೋಟಿವ್ ಆಫ್ the murder ನಾನು ನಿಮಗೆ ಹೇಳಿಬಿಟ್ಟೆ. ಒಂದು ಆಸ್ತಿ, ಒಂದು ಪರ್ಸ್ನಲ್ ಅಟ್ಯಾಕು, ಒಂದು ಹೆಣ್ಣಿನ ಬಗ್ಗೆ ಈತ ಮಾತಾಡಿದ್ದು ಅವಹೇಳನಕಾರಿಯಾಗಿ. These are the motive for his murder. So this Prakash and other, ಪ್ರಕಾಶ್ಗೆ ಏನಾಗುತ್ತೆ ಅಂತಂದರೆ, ನನ್ನನ್ನು ಇವನು ಉಳಿಸಲ್ಲ ಅನ್ನೋವಂಥ ಒಂದು ಮನೋಭಾವನೆ ಬರುತ್ತೆ. ಯಾಕಂತಾರೆ ಅಣ್ಣನ್ನೇ ಹೋಗಿದ್ದಾನೆ, ಇನ್ನು ಇವನು ಕೊಡೋ ಕಾಟಕ್ಕೆ ಇನ್ನು ಒಂದು ನಾನು ಇರಬೇಕು ಇಲ್ಲ ಆತ ಇರಬೇಕು ಅನ್ನೋವಂಥ ಒಂದು ಮೈಂಡ್ಸೆಟ್ ಅವನಿಗೆ ಪ್ರಿಪೇರ್ ಆಗುತ್ತೆ.